ನಮ್ಮ ಭಾರತದಲ್ಲಿ ಹೆಣ್ಣಿಗೆ ದೈವಿಕ ಸ್ಥಾನವಿರುವುದು ಹೌದಾದ್ರೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ, ಮಹಿಳೆಗೆ ಅಂತ ಹೇಳಿ ಒಂದು ದಿನವನ್ನ ಘೋಷಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಮಾರ್ಚ್ ಎಂಟರಂದು. ಒಂದು ಹೆಣ್ಣಿಗೆ ವಿದ್ಯಾಭ್ಯಾಸ ಕೊಟ್ಟರೆ ಒಂದಿಡೀ ಕುಟುಂಬಕ್ಕೆ ಶಿಕ್ಷಣ ಕೊಟ್ಟ ಹಾಗೆ ಅಂತ ನನ್ನ ಅನಿಸಿಕೆ.
ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಒಂದೇ ರೀತಿಯಲ್ಲಿ ಬೆಳೆಸ್ಬೇಕು. ನಾವು ಯಾವ ರೀತಿ ಯಾವ ಹೇಳ್ಕೊಡ್ತೇವೆ, ಯಾವ ತರ ರೆಸ್ಪೆಕ್ಟ್ ಮಾಡ್ತೇವೆ, ಮತ್ತೆ ಮನೆಯಲ್ಲಿರೋ ಫ್ಯಾಮಿಲಿ ಮೆಂಬರ್ಸ್ ಕೂಡ.
ಮನೆಯನ್ನು ಕೂಡ ಸಂಭಾಳಿಸಿಕೊಂಡು ವೃತ್ತಿ ಜೀವನವನ್ನ ಕೂಡ ಹೊಂದಿಕೊಂಡು ಮುನ್ನೇರ್ತಾ ಇದ್ದಾಳೆ.
ಹೆಣ್ಮಕ್ಕಳು ಈಗ ಎಲ್ಲಾ ಕ್ಷೇತ್ರದಲ್ಲಿದ್ದಾರೆ. ಆ, ಆದ್ರೆ ನಾನ್ ನನ್ನ ಕಡೆಯಿಂದ ಹೇಳುದಾದ್ರೆ ಆ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಅವರಿಗೆ ತುಂಬಾ ಸುಲಭ ಇರುದಿಲ್ಲ.
ಮಹಿಳೆ ಛಲ ಹಿಡಿದ್ರೆ ಏನನ್ನು ಕೂಡ ಸಾಧಿಸ್ಬೋದು ಅಂತ ಹೇಳ್ತಾರೆ.
ಕಜೆಯಲ್ಲಿ ಇರುವಾಗ ಎಂತ ಕೃಷಿ ನನಗೆ ಗೊತ್ತಿರಲಿಲ್ಲ. ಮತ್ತೆ ಬಂದು ಇಲ್ಲಿನ ಮಾವ, ಅತ್ತೆ, ನನ್ನ ಗಂಡ ಎಲ್ಲ ನೋಡಿ ಅದನ್ನು ನಾನು ಈಗ ಮಾಡ್ತಾ ಇದ್ದೇನೆ.